ಸ್ನೇಹಿತರೆ, ಭರಣಿ, ಪುಬ್ಬ, ಪೂರ್ವಾಷಾಢ ಈ ನಕ್ಷತ್ರಗಳು ನಿಮಗೆ ಜನ್ಮ ತಾರೆ ಆದಲ್ಲಿ ಬೇರೆ ನಕ್ಷತ್ರಗಳು ನಿಮಗೆ ಏನಾಗುತ್ತವೆ ಎಂದು ಈ ದಿನ ತಿಳಿದುಕೊಳ್ಳೋಣ. ಭರಣಿ, ಪುಬ್ಬ, ಪೂರ್ವಾಷಾಢ ಅವು ನಿಮ್ಮ ಜನ್ಮತಾರೆ ಆದಲ್ಲಿ ಕೃತ್ತಿಕ, ಉತ್ತರ, ಉತ್ತರಾಷಾಢ ಅವು ನಿಮಗೆ ಸಂಪತ್ತಾರೆ ಆಗುತ್ತವೆ. ನೂತನ ಕೆಲಸದ ಆರಂಭ ಶುಭಕರ, ಜೊತೆಗೆ ಸಂಪತ್ತು, ಐಶ್ವರ್ಯ, ಉನ್ನತಿ ಆಗುವ ಅವಕಾಶ ಹೆಚ್ಚಾಗಿರುತ್ತದೆ. ಜನ್ಮ ನಕ್ಷತ್ರ ಅಥವಾ ಜನ್ಮ ತಾರೆ ಭರಣಿ, ಪುಬ್ಬ, ಪೂರ್ವಾಷಾಢ ಆದಲ್ಲಿ ರೋಹಿಣಿ ನಕ್ಷತ್ರ, ಹಸ್ತ ನಕ್ಷತ್ರ, ಶ್ರವಣ ನಕ್ಷತ್ರ ಬಂದ ದಿನ ಆ ದಿನ ನಿಮಗೆ ವಿಪತ್ತಾರೆ ಆಗುತ್ತದೆ. ವಿಪತ್ತಾರೆ ಬಂದ ದಿನ ನೀವು ಮಾಡಿದ ಕೆಲಸದ ಆರಂಭ ವಿಪತ್ತಿಗೆ ಆಹ್ವಾನ ಬರುತ್ತೆ. ಕಾರ್ಯನಾಶ, ಯಾವುದೇ ಕೆಲಸ ಆಗುವುದಿಲ್ಲ. ಜೊತೆಗೆ ಕಷ್ಟಗಳ ಕಷ್ಟಗಳಿಗೆ ಆಮಂತ್ರಣ ಕೊಟ್ಟಂಗಾಗುತ್ತದೆ. ಭರಣಿ, ಪುಬ್ಬ, ಪೂರ್ವಾಷಾಢ ಜನ್ಮ ನಕ್ಷತ್ರ ಅಥವಾ ಜನ್ಮ ತಾರೆ ಆದಲ್ಲಿ ಮೃಗಶಿರ ನಕ್ಷತ್ರ, ಚಿತ್ತ ನಕ್ಷತ್ರ, ಧನಿಷ್ಠ ನಕ್ಷತ್ರ ಬಂದ ದಿನ ಅವು ನಿಮಗೆ ಕ್ಷೇಮ ತಾರೆ ಆಗುತ್ತದೆ. ನೀವು ಮಾಡುವ ನೂತನ ಕೆಲಸದ ಆರಂಭ ಲಾಭದ ಜೊತೆಗೆ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ ಸಿಗುತ್ತದೆ. ಭರಣಿ, ಪುಬ್ಬ, ಪೂರ್ವಾಷಾಢ ಜನ್ಮ ನಕ್ಷತ್ರಗಳು ನಿಮಗೆ ಜನ್ಮ ತಾರೆ ಆದಲ್ಲಿ ಆರಿದ್ರ, ಸ್ವಾತಿ, ಶತಭಿಷ ನಕ್ಷತ್ರಗಳು ನಿಮಗೆ ಪ್ರತ್ಯರುಕ್ ತಾರೆ ಆಗುತ್ತವೆ. ಮಾಡಿದ ಕೆಲಸ ಆರಂಭ ತುಂಬ ನಿಧಾನ, ವಿಳಂಬ, ಕೆಲಸ ಸಾಗದೇ ಇಲ್ಲ, ಕೆಲಸಕ್ಕಾಗಿ ಸುಮ್ಮನೆ ಓಡಾಡುವ ಪರಿಸ್ಥಿತಿ ಉಂಟಾಗುತ್ತದೆ. ಭರಣಿ, ಪುಬ್ಬ, ಪೂರ್ವಾಷಾಢ ನಕ್ಷತ್ರಗಳು ನಿಮಗೆ ಜನ್ಮತಾರೆ ಆದಲ್ಲಿ ಪುನರ್ವಸು, ವಿಶಾಖ, ಪೂರ್ವಭಾದ್ರ ನಕ್ಷತ್ರಗಳು ಬಂದ ದಿನ ನಿಮಗೆ ಅವು ಸಾಧನ ತಾರೆ ಆಗುತ್ತವೆ. ಹೆಸರಿಗೆ ಹೇಳಿದಂತೆ ಯಾವುದೇ ಒಳ್ಳೆಯ ಕೆಲಸಗಳು ಆರಂಭವಾದಲ್ಲಿ ಸಾಧನೆ ಕಟ್ಟಿಟ್ಟ ಬುತ್ತಿ, ವಿಜಯವಂತರಾಗುತ್ತೀರಿ ಮತ್ತು ಕೀರ್ತಿವಂತರಾಗುತ್ತೀರಿ. ಜನ್ಮ ನಕ್ಷತ್ರ ಅಥವಾ ಜನ್ಮ ತಾರೆ ಭರಣಿ, ಪುಬ್ಬ, ಪೂರ್ವಾಷಾಢ ಆದಲ್ಲಿ ಪುಷ್ಯ, ಅನುರಾಧ, ಉತ್ತರ ಭಾದ್ರ ನಕ್ಷತ್ರಗಳು ಬಂದ ದಿನ ಅವು ನಿಮಗೆ ವಧತಾರೆ ಆಗುತ್ತದೆ. ವಧತಾರೆ ಆದರೆ ನೀವು ಯಾವುದೇ ಒಂದು ಕೆಲಸ ಪ್ರಾರಂಭ ಮಾಡಿದರೆ ಸಾವಿನ ಒಂದು ಸುದ್ದಿ ಕೇಳಬೇಕಾಗುತ್ತದೆ. ಅದು ನಿಮಗೆ ಶ್ರೇಯಸ್ಸು ತರುವುದಿಲ್ಲ. ಜನ್ಮ ನಕ್ಷತ್ರ ಭರಣಿ, ಪುಬ್ಬ, ಪೂರ್ವಾಷಾಢ ಆದಲ್ಲಿ ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರಗಳು ನಿಮಗೆ ಮಿತ್ರ ತಾರೆ ಆಗುತ್ತವೆ. ಆ ದಿನ ನೀವು ಯಾವುದಾದೊಂದು ಕೆಲಸ ಮಾಡಿದರೆ ನಿಮ್ಮ ಮಿತ್ರವರ್ಗದಿಂದ ಆ ಕೆಲಸದ ಆರಂಭ ಮತ್ತು ಒಳ್ಳೆಯ ಫಲ ಕೊಡುವ ಸಾಧ್ಯತೆ ಇರುತ್ತದೆ. ಜನ್ಮ ನಕ್ಷತ್ರ ಭರಣಿ, ಪುಬ್ಬ, ಪೂರ್ವಾಷಾಢ ಆದಲ್ಲಿ ಅಶ್ವಿನಿ, ಮಖ, ಮೂಲ ನಕ್ಷತ್ರಗಳು ನಿಮಗೆ ಪರಮ ಮೈತ್ರ ತಾರೆ ಆಗುತ್ತವೆ. ನೀವು ಕೆಲಸ ಆರಂಭ ಮಾಡಿದರೂ ಕೆಲಸ ಸಾಗುತ್ತದೆ. ಕೆಲಸದ ಜೊತೆಗೆ ನೀವು ಕಷ್ಟಪಡಬೇಕಾಗುತ್ತದೆ. ಆದರೆ ನಿಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ಇಷ್ಟು ನಿಮ್ಮ ಜನ್ಮ ನಕ್ಷತ್ರಗಳಾದ ಭರಣಿ, ಪುಬ್ಬ, ಪೂರ್ವಾಷಾಢ ಜನ್ಮ ನಕ್ಷತ್ರಗಳಿಗೆ ಮಿಕ್ಕ ನಕ್ಷತ್ರಗಳು ಯಾವ ರೀತಿ ಆಗುತ್ತದೆ ಎಂದು ನಾವು ತಿಳಿದುಕೊಂಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಕೃತ್ತಿಕಾ, ಉತ್ತರ, ಉತ್ತರಾಷಾಢ ನಕ್ಷತ್ರಗಳ taara bala ಯಾವ ರೀತಿ ಎಂದು ತಿಳಿದುಕೊಳ್ಳೋಣ.